Navaratri ಉತ್ಸವದ ಪ್ರಯುಕ್ತ ಒಂಬತ್ತನೇ ದಿನ ಮಂಗಳವಾರದಂದು ಕುಷ್ಟಗಿ ನಗರದ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನದಲ್ಲಿ ಇಪ್ಪತ್ತೆಂಟನೇ ವರ್ಷದ ನವರಾತ್ರಿ ಉತ್ಸವದ ಅಂಗವಾಗಿ ಶ್ರೀ ವೆಂಕಟೇಶ ದೇವರಿಗೆ ಅರ್ಚಕರಾದ ವಾದಿರಾಜ್ ಆಚಾರ್ ಪೂಜಾರ್ ಅವರು ವಿಶೇಷವಾದ ಅಲಂಕಾರ ಮಾಡಿದ್ದರು. ಮುಂಜಾನೆ ಐದು ಮೂವತ್ತಕ್ಕೆ ರಮಾ ಮಹಿಳಾ ಭಜನಾ ಮಂಡಳಿಯಿಂದ ಸುಪ್ರಭಾತ, ದೇವರನಾಮ ಸಂಕೀರ್ತನೆ, ವಿಷ್ಣು ಸಹಸ್ರನಾಮ ಪಾರಾಯಣ, ಪಂಚಾಮೃತ ಅಭಿಷೇಕ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪೂಜೆ, ಹನ್ನೆರಡು ಮೂವತ್ತಕ್ಕೆ ಮಹಾನೈವೇದ್ಯ, ಒಂದು ಗಂಟೆಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಸೇವಾದಾರರಿಗೆ ತೀರ್ಥಪ್ರಸಾದ ಜರುಗಿತು. ರಾತ್ರಿ ಎಂಟು ಗಂಟೆಗೆ ಭಕ್ತಿ ಭಜನೆಯೊಂದಿಗೆ ಶ್ರೀ ವೆಂಕಟೇಶ ದೇವರ ಉತ್ಸವ ಮೂರ್ತಿಯೊಂದಿಗೆ ಪಲ್ಲಕ್ಕಿ ಉತ್ಸವ ಜರುಗಿತು. ನಂತರ ದೀಪೋತ್ಸವ ಕಾರ್ಯಕ್ರಮ ನಡೆಯಿತು. ಒಂಬತ್ತು ಮೂವತ್ತಕ್ಕೆ ವೇದಗೋಷ್ಠಿ, ನಂತರ ಮಕ್ಕಳಿಂದ ನೃತ್ಯ ಪ್ರದರ್ಶನಗಳು ಜರುಗಿದವು. ಮಹಾಮಂಗಳಾರತಿ, ತೊಟ್ಟಿಲು ಸೇವಾದೊಂದಿಗೆ ಒಂಬತ್ತನೇ ದಿನದ ನವರಾತ್ರಿ ಉತ್ಸವದ ಕಾರ್ಯಕ್ರಮವು ಸಂಪನ್ನಗೊಂಡವು. ದೇವಸ್ಥಾನದ ಜೀರ್ಣೋದ್ಧಾರದ ಕೆಲಸವೂ ನಡೆಯುತ್ತಿದ್ದು, ಭಕ್ತಾದಿಗಳು ತಮ್ಮ ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಶ್ರೀ ವೆಂಕಟೇಶ್ವರನ ಕೃಪೆಗೆ ಪಾತ್ರರಾಗಬೇಕೆಂದು ಕಮಿಟಿಯ ಅಧ್ಯಕ್ಷರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನವರಾತ್ರಿ ಸಮಿತಿ ಅಧ್ಯಕ್ಷರಾದ ಗೋಪಾಲ್ರಾವ್ ವಕೀಲರು, ಶ್ರೀನಿವಾಸ್ ಆಚಾರ್ ಜೋಶಿ, ರಾಜು ಗಂಗನಾಳ್ ವಕೀಲರು, ಜೀವನ್ನ ಹಂಜಕ್ಕಿ, ವರದರಾಜ್ ಐದಭಾವಿ, ಅಡವಿರಾವ್ ತೆಕ್ಕಳಕಿ, ವೆಂಕಟೇಶ್ ಮುಂಗಲಿ, ಕೃಷ್ಣ ಮುಂಗಲಿ, ಬಲರಾಮ್ ಮುಂಗಲಿ, ಭೀಮ್ಸೇನ್ ಹಯಗ್ರೀವ್, ಶ್ರೀಹರಿ ಆಚಾರ್ ಆಶ್ರಿತ್, ರಾಮಾಚಾರ್ ಪುರಾಣಿಕ್, ಪಾಂಡುರಂಗ ಆಶ್ರಿತ್, ಶ್ರೀನಿಧಿ ಆಚಾರ್ ಸೇರಿದಂತೆ ಇತರರಿದ್ದರು. Bhimsenrao Kulkarni Bannetti, G M News Kushtagi.
ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ನಿನ್ನ ನುಡಿಯೇ ಜಿತಲ್ಲೋ ಶ್ರೀನಿವಾಸ, ನನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ನಿನ್ನ ನುಡಿಯೇ ಜಿತಲ್ಲೋ ಶ್ರೀನಿವಾಸ, ನನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ಬಡಿಯೋ ಬೆನ್ನಲಿ ಶ್ರೀನಿವಾಸ, ಎನ್ನೊಡಲ ಹೊಯ್ಯದಿರು ಶ್ರೀನಿವಾಸ. ನಾ ಬಡವ ಕಾಣೆಲೋ ಶ್ರೀನಿವಾಸ, ನಿನ್ನೊಡಲ ಹೊಕ್ಕೆನೋ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ.
ಪಂಜು ಪಿಡಿವೆನೋ ಶ್ರೀನಿವಾಸ, ನಿನ್ನೆಂಜಲ ಬಳದುಂಬೆ ಶ್ರೀನಿವಾಸ. ನಾ ಸಂಜೆ ಉದಯಕ್ಕೆ ಶ್ರೀನಿವಾಸ, ಕಾಳಂಜಿಯ ಪಿಡಿವೆ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ಸತ್ತಿಗೆ ಚಾಮರ ಶ್ರೀನಿವಾಸ, ನಾನೆತ್ತಿನಲಿವೆನೋ ಶ್ರೀನಿವಾಸ. ನಿನ್ನ ರತ್ನದ ಹಾವಿಗೆ ಶ್ರೀನಿವಾಸ, ನಾ ಹೊತ್ತು ಕುಣಿವೆನೋ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ಹೇಳಿದಂತಾಲಿಹೆ ಶ್ರೀನಿವಾಸ, ನಿನ್ನಾಳಿಗಳಾಗಿಹೆ ಶ್ರೀನಿವಾಸ. ಅವರುಳಿಗವ ಮಾಳ್ಪೆ ಶ್ರೀನಿವಾಸ, ಎನ್ನ ಪಾಲಿಸೋ ಬಿಡದೆ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ನಿನ್ನ ನಾಮ ಹೋಳಿಗೆ ಶ್ರೀನಿವಾಸ, ಕಳ್ಳ ಕುನ್ನಿ ನಾನಾಗಿಹೆ ಶ್ರೀನಿವಾಸ. ಕಟ್ಟಿ ನಿನ್ನವರೊದ್ದರೆ ಶ್ರೀನಿವಾಸ, ನನಗಿನ್ನು ಲಜ್ಜೇತಕ್ಕೆ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ಬೀಸಿ ಕೊಲ್ಲಲವರೆ ಶ್ರೀನಿವಾಸ, ಮುದ್ರೆ ಕಾಸಿ ಚುಚ್ಚಲವರೆ ಶ್ರೀನಿವಾಸ. ಮಿಕ್ಕ ಘಾಸಿ ಗಂಜೆನಯ್ಯ ಶ್ರೀನಿವಾಸ, ಎಂಜಲಾಸೆಯ ಬಂಟನ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ಹೇಸಿನಾದರೆ ಶ್ರೀನಿವಾಸ, ಹರಿದಾಸರುಳು ಪೊಕ್ಕೆ ಶ್ರೀನಿವಾಸ. ಅವರ ಭಾಷೆಯ ಕೇಳಿ ಹೇ ಶ್ರೀನಿವಾಸ, ಆ ವಾಸಿಯ ಸೈರಿಸೋ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ತಿಂಗಳವನಲ್ಲ ಶ್ರೀನಿವಾಸ, ವತ್ಸರಂಗಳವನಲ್ಲ ಶ್ರೀನಿವಾಸ. ರಾಜಂಗಳ ಸವಡಿಪೆ ಶ್ರೀನಿವಾಸ, ಭವಂಗಳ ದಾಟುವೆ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ.
ನಿನ್ನವ ನಿನ್ನವ ಶ್ರೀನಿವಾಸ, ನಾನನ್ಯವನರಿಯೇನು ಶ್ರೀನಿವಾಸ, ಅಯ್ಯ ಮನ್ನಿಸೋ ತಾಯ್ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ.
ಮನದಲ್ಲಿ ಭಜಿಸುವ ದೇವಿಯ. ಇಷ್ಟು ದೂರ ಬಂದೆ, ಇಷ್ಟು ದಿನ ಇವರಿಗೆ ಕುಂತ ಎಷ್ಟು ಈಗ ಈಗ ತಗೊಂಡ ತಡಿಯ ಒಂದು ನಿಮಿಷ ತಡಿ ತಗೊಂಡು.
ವೈಕುಂಠ ಎಷ್ಟು ದೂರ ಎನ್ನುತ್ತಿದ್ದೆ. ನೋಡಿ ಬಂದೆ ರಂಗಶಾಯಿ. ಇಷ್ಟು ದಿನ ಭುವೈಕುಂಠ ಎಷ್ಟು ದೂರ ಎನ್ನುತ್ತಿದ್ದೆ. ನೋಡಿ ಬಂದೆ ರಂಗಶಾಯಿ. ಕಂಡೆ ಗಾಯೋ ಸುಧಮುರವೇಶ. ಮಧ್ವಾಂತರ್ಗತ ವೇದವ್ಯಾಸ ಗಾಯೋ ಸುಧಾಮೂರ್ತಿ. ಸಜ್ಜನರೆಲ್ಲ ಜಯರಾಯರ ಪಾಡಿರೋ, ಜಯರಾಯರ ಪಾಡಿರೋ.
ಸಜ್ಜನರೆಲ್ಲ ಜಯರಾಯರ ಹಾಡಿರೋ, ಹಾಡಿರೋ ಜಯರಾಯರ.
ಯತಿ ವರದೇಂದ್ರ ಶ್ರೀ ಗುರುರಾಯ ರಾಘವೇಂದ್ರ, ಶ್ರೀ ಗುರುರಾಯ ರಾಘವೇಂದ್ರ.
ವರದೇಂದ್ರ ಶ್ರೀ ಗುರುರಾಯ ರಾಘವೇಂದ್ರ, ಶ್ರೀ ಗುರುರಾಯ ರಾಘವೇಂದ್ರ.
ಗೋವಿಂದ.
ವೆಂಕಟಾದ್ರಿ ನಿಲಯನ ಪಂಕಜನಾಭನ ತೋರವ್ವ ಲಕುಮಿ, ಶೇಷಾದ್ರಿ ನಿಲಯನ ದೋಷ ವಿದೂರನ ತೋರವ್ವ ಲಕುಮಿ, ಅಂಜನಾದ್ರಿ ನಿಲಯನ ಕಂಜ ಜನಾಭನ ತೋರವ್ವ ಲಕುಮಿ, ಪುಂಡಲೀಕ ವರದನ ಪಂಢರಿ ರಾಯನ ತೋರವ್ವ ಲಕುಮಿ. ವಸುದೇವ ದೇವಕಿ ಕಂದ ನಮ್ಮ ಶಶಿಮುಖರೊಡೆಯ ಆನಂದ, ವಸುದೇವ ದೇವಕಿ ಕಂದ ನಮ್ಮ ಶಶಿಮುಖರೊಡೆಯ ಆನಂದ, ಪಶುಗಳ ಕಾಯ್ದ ಗೋವಿಂದ, ಪಶುಗಳ ಕಾಯ್ದ ಗೋವಿಂದ, ನಮ್ಮ ಬಿಸಜನಾಭ ಮುಕುಂದನ ವೆಂಕಟಾದ್ರಿ ನಿಲಯನ ಪಂಕಜನಾಭನ ತೋರವ್ವ ಲಕುಮಿ, ವೆಂಕಟಾದ್ರಿ ನಿಲಯನ ಪಂಕಜನಾಭನ ತೋರವ್ವ ಲಕುಮಿ. ಸಾಮಜರಾಜನ ವರದ ಬಲು ಪ್ರೇಮದಿ ಭಕುತರ ಪೊರೆದ, ಸಾಮಜರಾಜನ ವರದ ಬಲು ಪ್ರೇಮದಿ ಭಕುತರ ಪೊರೆದ, ಆ ಮಹದಿತಿ ಜರ ತರಿದ, ಆ ಮಹದಿತಿ ಜರ ತರಿದ, ನಿಸ್ಸೀಮ ಮಹಿಮನಾಗಿ ಮೆರೆದವನ ವೆಂಕಟಾದ್ರಿ ನಿಲಯನ ಪಂಕಜನಾಭನ ತೋರವ್ವ ಲಕುಮಿ, ವೆಂಕಟಾದ್ರಿ ನಿಲಯನ ಪಂಕಜನಾಭನ ತೋರವ್ವ ಲಕುಮಿ.
ಉರಗಗಿರಿಯಲ್ಲಿಪ್ಪ ನಮ್ಮ ಮರುತನ ಪೆಗಲೇರಿ ಬಪ್ಪ, ಉರಗಗಿರಿಯಲ್ಲಿಪ್ಪ ನಮ್ಮ ಮರುತನ ಪೆಗಲೇರಿ ಬಪ್ಪ. ಶರಣರಿಗೊರವಿತು ತಪ್ಪ, ಶರಣರಿಗೊರವಿತು ತಪ್ಪ, ಸಿರಿಮೋಹನ ವಿಠಲ ತಿಮ್ಮಪ್ಪನ ವೆಂಕಟಾದ್ರಿ ನಿಲಯನ ಪಂಕಜನಾಭನ ತೋರವ್ವ ಲಕುಮಿ. ಶೇಷಾದ್ರಿ ನಿಲಯನ ದೋಷ ವಿದೂರನ ತೋರವ್ವ ಲಕುಮಿ. ಅಂಜನಾದ್ರಿ ನಿಲಯನ ಕಂಜ ಜನಾಭನ ತೋರವ್ವ ಲಕುಮಿ. ಪುಂಡಲೀಕ ವರದನ ಪಂಢರಿ ರಾಯನ ತೋರವ್ವ ಲಕುಮಿ.
ಶ್ರೀ ವೆಂಕಟೇಶ ಪಾಲಿಸೋ ನಿನ್ನ ಶ್ರೀಪಾದ ಸೇವಕ ಜನರೊಳಗಾಡಿಸೋ. ಶ್ರೀ ವೆಂಕಟೇಶ ಪಾಲಿಸೋ ನಿನ್ನ ಶ್ರೀಪಾದ ಸೇವಕ ಜನರೊಳಗಾಡಿಸೋ. ಕೇವಲ ಭವದೊಳು ಧಾವತಿಗೊಂಡು ನ ಕಾವರ ಕಾಣದೆ ದೇವನೆ ಮೊರೆ ಹೊಕ್ಕೆ ಶ್ರೀ ವೆಂಕಟೇಶ ಪಾಲಿಸೋ ನಿನ್ನ ಶ್ರೀಪಾದ ಸೇವಕ ಜನರೊಳಗಾಡಿಸೋ.
ಉದಿತ ಭಾಸ್ಕರ ಪ್ರಕಾಶ ಶ್ರೀ ವೆಂಕಟೇಶ ಪದುಮಾವತಿಯ ಪ್ರಾಣೇಶ. ಆ ಉದಿತ ಭಾಸ್ಕರ ಪ್ರಕಾಶ ಶ್ರೀ ವೆಂಕಟೇಶ ಪದುಮಾವತಿಯ ಪ್ರಾಣೇಶ. ಪದುಮ ಸಂಭವ ಭವ ತ್ರಿದಶಾಧಿಪನುತ ಪದ ಪಂಕಜವೆನ್ನ ಹೃದಯದಿ ತೋರೋ ಶ್ರೀ ಸದನ ಹಯವದನ ಜಿತ ಕದನ ಕೃತ.